ಅವರಿಗೆ ಭಾರತ್ ಮಾತಾ ಕಿ Justice for Soujanya! Justice for Soujanya! Justice for Soujanya! Justice for Soujanya! Justice for Soujanya!
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ justice for, justice for, justice for, justice for Bharat Mata Ki.
ಜಯಲಿಗೆ ಹೋಗಲೇಬೇಕು.
ಏನು ಹಿಡಿಯುತ್ತೆ ಗಿಳಿಯರ್ನ.
ಸಕಲೇಶ್ಪುರ ಸುಮಾರು ಒಂದು 100ರಿಂದ 150 ಕಾರ್ಗಳು ಸೌಜನ್ಯ ಚಲೋ ಜಾಥಾ ಅಂತ ಒಂದು ಇವತ್ತು ಧರ್ಮಸ್ಥಳ ಚಲೋ ಪ್ರಾರಂಭ ಆಗಿದೆ. ಈಗ ಸಕಲೇಶ್ಪುರದಲ್ಲಿ ಎಲ್ಲ ಹೋರಾಟಗಾರರು ಹೊರಟಿದ್ದಾರೆ, ನೋಡ್ಬೋದು. ಇನ್ನು ಸುಮಾರು ಕಾರ್ಗಳು ಹಿಂದೆಯಿಂದ ಬರ್ತಿದೆ. ಸರಿ ಸುಮಾರು ಒಂದು 5 ಗಂಟೆವರೆಗೂ, 5-6 ಗಂಟೆಗೆ ಧರ್ಮಸ್ಥಳಗೆ ತಲುಪ್ತಾರೆ.
ನಮಸ್ಕಾರ ಎಲ್ಲರಿಗೂ. ನಮ್ಮ ನಡೆ ಧರ್ಮಸ್ಥಳ ಕಡೆ. ಬಂಧುಗಳೇ, ಸುಮಾರು 13 ವರ್ಷ ಏನೋ ಒಂದು ಹೆಣ್ಮಗಳನ್ನ, ಸೌಜನ್ಯ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ 13 ವರ್ಷ ಆದರೂ ಕೂಡ ಆ ಹೆಣ್ಮಗು ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇದೊಂದು ರೀತಿ ಸರ್ಕಾರಕ್ಕೆ ಅವಮಾನ. ಸೊ ಆ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ಇವತ್ತು ಎಲ್ಲ ದಲಿತ ಪರ ಸಂಘಟನೆ ಒಕ್ಕೂಟ, ಕನ್ನಡ ಪರ ಸಂಘಟನೆ ಒಕ್ಕೂಟ ಎಲ್ಲರೂ ಸೇರಿ ನಾವು ಇವತ್ತು ಬೆಂಗಳೂರಿಂದ ಧರ್ಮಸ್ಥಳ ಕಡೆಗೆ ಒಂದು ಜಾಥಾ ಮಾಡ್ತಾ ಇದ್ದೀವಿ, ಸೌಜನ್ಯ ಜಾಥಾ ಅಂತ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ತಾ ಇದ್ದೀವಿ, ಸೌಜನ್ಯನ ಕೊಲೆನ ಮರು ತನಿಖೆ ಮಾಡಬೇಕು, ಆದಷ್ಟು ಬೇಗ ಆ ಹೆಣ್ಮಗಳ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕಂತೇಳಿ ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾಯಿದ್ದೀವಿ. ಜೊತೆಗೆ ಏನು ಕಳೆದ ಬಾರಿ ಪತ್ರಕರ್ತರ ಮೇಲೆ ಹಲ್ಲೆ ಆಗಿತ್ತು, ಅದನ್ನು ಸಹ ನಾವು ಖಂಡಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾಯಿದ್ವಿ. ಮತ್ತು ಈಗ ಬಂದಂಥ ಸುದ್ದಿ ಏನು ಮಹೇಶ್ ತಿಮ್ರೋಡಿನ ಅರೆಸ್ಟ್ ಮಾಡಿರೋಂಥ ನಮ್ಮ ಮಾಹಿತಿ ಬಂತು. ನೋಡಿ, ಹೋರಾಟ ಮಾಡೋರನ್ನ ನೀವು ಅಪರಾಧಿ ಮಾಡಿ ಅರೆಸ್ಟ್ ಮಾಡ್ತಾ ಇದ್ದೀರಾ, ಕೊಲೆ ಮಾಡಿದವನ್ನ ಹಿಡಿಯೋಕ್ಕಾಗ್ತಾ ಇಲ್ಲ. ಎಂಥ ಒಂದು ದೌರ್ಜನ್ಯ ದಬ್ಬಾಳಿಕೆ ನಿಮ್ಮದು ಪೊಲೀಸ್ ಇಲಾಖೆಯಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಸುಮಾರು ಒಂದು 50ರಿಂದ 100 ಕಾರು ನಾವು ಧರ್ಮಸ್ಥಳ ಚಲೋ ಹೋಗ್ತಾ ಇದ್ದೀವಿ. ಸೌಜನ್ಯ ಮನೆಗೆ ಹೋಗಿ ಆ ಸೌಜನ್ಯ ಒಂದು ಏನು ಪುಣ್ಯ ಸ್ಮರಣೆ ಮಾಡಿ ಆ ಪುಣ್ಯತಿಥಿಯ ಒಂದು ಏನ ಪುಣ್ಯ ಭೂಮಿಗೆ ಹೋಗಿ ಒಂದು ಹಾರವನ್ನು ಹಾಕಿ ಅವರು ಪ್ರಾರ್ಥನೆ ಮಾಡ್ಕೊಂಡು ಅದ ನಂತರ ನಾವು ಸಂಬಂಧಪಟ್ಟಂಥ DC ಮತ್ತು IGಗೆ ಒಂದು ಮನವಿ ಕೊಡೋ ಮುಖಾಂತರ ನಮ್ಮ ಹೋರಾಟವನ್ನು ಮುಕ್ತಾಯ ಮಾಡ್ತೀವಿ.
ಯಾಕೆ ಅರೆಸ್ಟ್ ಆಗುದಿಲ್ಲ? ಹೋರಾಟ ನಿರಂತರ ಸರ್, ಹೋರಾಟ ನಿರಂತರ. ಈಗ ಏನು ಅವರನ್ನು ಬಂಧಿಸಿದ್ದಾರೆ ನೋಡಿ, ಇದರಿಂದಾಗಿ ಹೋರಾಟದ ಕಿಚ್ಚು ಹೆಚ್ಚಾಯ್ತು. ನಮ್ಮ ಅಣ್ಣನನ್ನು ಈಗ ಇಂಟರ್ನ್ಯಾಷನಲ್ ಫಿಗರ್ ಮಾಡಿದ್ರು, ಗೊತ್ತಾಯ್ತಾ? ಇಲ್ಲಿ ತನಕ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು, ರಾಜ್ಯಕ್ಕೆ ಆಯ್ತು, ದೇಶಕ್ಕೆ ಹೋಯ್ತು, ಈಗ ಫಾರಿನಲ್ಲೂ ನಮ್ಮ ಅಣ್ಣನ ಹೆಸರು ಕೇಳುವಾಗೆ ಆಯ್ತು. ಅದಕ್ಕೆ ಕಾರಣರಾದ ಎಲ್ಲರಿಗೆ ಕೂಡ ಧನ್ಯವಾದ.
ಅಂತ ಗೊತ್ತಾಗ್ತಿಲ್ಲ. ವ್ಯವಸ್ಥೆಯಲ್ಲಿ ಇಂಥ ಒಂದು ಕೆಟ್ಟ ವ್ಯವಸ್ಥೆಯನ್ನು ನಾವು ನೋಡ್ಲಿಲ್ಲ.
ಇದೇನು ಅದು ಈಗ ಏನು 5 ವರ್ಷ ಕೆಳಗೆ ಆ ಸೆಕ್ಷನ್ಗಳಿಗೆ ಬೇಲ್ ಸಿಗದೆ ಇರುವಂತ ಪರಿಸ್ಥಿತಿ ಇದೆಯಾ?
ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಅಲ್ಲ, ಇಷ್ಟು ದಿನ ಆದಂತ ಕಾನೂನಿನಲ್ಲಿ ಎಲ್ಲ ಬೇಲ್ ಸಿಗ್ತೈತಿ, ಇದೇ ಕೋರ್ಟಲ್ಲಿ ಬೇಲ್ ಕೊಟ್ಟಂತ ಉದಾಹರಣೆ ಇದೆ. ಮಹೇಶಣ್ಣಗೊಂದು ಕೊಡ್ಲಿಕ್ಕೆ ಆಗುದಿಲ್ಲ.
ಏನು ವಿಶೇಷ ಅದು ಏನು ಅಲ್ಲಿ ಏನಾಯ್ತು ಇವತ್ತು ನ್ಯಾಯಾಲಯದೊಳಗೆ ನೀವು ಇದ್ರಲ್ಲ,
ಗೊತ್ತಿಲ್ಲ, ನಾನು ಅವ್ರು ಹೇಳ್ಬೇಕಿನ್ನು, ಯಾರು ಹೇಳ್ಬೇಕು ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ನ್ಯಾಯಾಲಯ ಏನು ಇದ್ ಮಾಡ್ತದ ಗೊತ್ತಿಲ್ಲ. ರಿಜೆಕ್ಟ್ ಮಾಡಿದ್ದಾರೆ ಬೇಲ್ನ. ಆಕ್ಚುಲಿ ಕೊಡುವಂತ ಬೇಲ್ಗಳು ಈ ಹಿಂದೆ ಹಲವಾರು ಬೇಲ್ಗಳನ್ನು ಕೊಟ್ಟಿರೋದ್ರ ಬಗ್ಗೆ ಕೂಡ ವಕೀಲರು ವಾದ ಮಾಡಿದ್ದಾರೆ, ಆದ್ರೂ ಕೊಡ್ತಾ ಇಲ್ಲ. ಇನ್ನು ಅವ್ರನ್ನೇ ಕೇಳ್ಬೇಕು ಏನಾಗಿದೆ ಅನ್ನೋದು ಅವ್ರನ್ನೇ ಕೇಳ್ಬೇಕು.
ಈಗ ನ್ಯಾಯ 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 ನ್ಯಾಯವಾದಿಗಳು ಯಾವ ರೀತಿ ವಾದ ಮಾಡಿದ್ರು?
ನ್ಯಾಯವಾದಿಗಳು ಒಳ್ಳೆ ರೀತಿಯಲ್ಲಿ ವಾದ ಮಾಡಿದ್ದಾರೆ. ಹಿಂದೆ ಇಲ್ಲಿ ಬೇಲ್ ಕೊಟ್ಟಂತಂದನ್ನು ಕೂಡ ಮನವರಿಕೆ ಮಾಡಿದ್ದಾರೆ. ಎಷ್ಟೋ ಕೇಸುಗಳಿಗೆ ಬೆಳಿಗ್ಗೆ ಅಪ್ಲಿಕೇಶನ್ ಹಾಕಿ ಮಧ್ಯಾಹ್ನ ಬೇಲ್ ಕೊಟ್ಟಂದನ್ನು ಕೂಡ ವಾದ ಮಾಡಿದ್ದಾರೆ. ಆದ್ರೆ ಇದೊಂದು ಕೇಸಿಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಸೆಕ್ಷನ್ ಏಬಲ್ ಇರುವಂತ ಕೇಸ್ಗಳು
ಅಲ್ಲ, ಅವರು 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 ಈಗ ನ್ಯಾಯಾಧೀಶರು ಕೊಟ್ಟಂತ ಕಾರಣಗಳೇನು ಅಂತ
ಏನು ಅವ್ರಿಗೆ ಮನವರಿಕೆ ಆಗಿ ಅವ್ರಿಗೆ ಬಿಟ್ಟಿರುವಂತದ್ದು, ಅವರ ವಿವೇಚನೆಗೆ ಬಿಟ್ಟಿರುವಂತದ್ದಂತೆ. ಆದ್ರೆ ಇದನ್ನು ನಾವು ಒಪ್ಪುದಿಲ್ಲ. ಯಾಕಂತ ಹೇಳಿದ್ರೆ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಸಮಾಜದಲ್ಲಿ ಜಡ್ಜ್ ಆಗ್ಲಿ ವಕೀಲರಾಗ್ಲಿ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಅನ್ಯಾಯ ಆಗ್ಬಾರ್ದು. ಹಿಂದಿರುವಂತ ಎಷ್ಟೋ ಕೇಸುಗಳಿಗೆ ಕೂಡ ಜಾಮೀನು ಕೊಟ್ಟಂತ ಉದಾಹರಣೆ ಇದೆ. ಅಂತ ಇರುವಾಗ ಇದು ಕೊಡೋದಿಲ್ಲ ಅಂತ ಹೇಳಿದ್ರೆ ಏನ್ ಹೇಳುದು?
ಅಂದ್ರೆ ಇದೊಂದು ಉದ್ದೇಶ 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 ಇದೆ, ಉದ್ದೇಶ ಪೂರ್ವಕವಾಗಿ
ಹಾಗಾದ್ರೆ ಉದ್ದೇಶ ಇಲ್ಲದೆ ಇನ್ನೇನು ಏನ್ ಮಾತಾಡ್ಬೇಕು?
ಅಂದ್ರೆ ಸರ್ಕಾರದ ಉದ್ದೇಶ
ಇಲ್ಲಿ ನೋಡಿ, ಎಲ್ಲಿವರೆಗಂದ್ರೆ ಇಲ್ಲಿರುವ ಪಿಪಿಗಳು ಸಾಕಾಗುದಿಲ್ಲ ಅಂತ ಬೇರೆ ಕಡೆನ ಪಿಪಿನ ಕರ್ಸಿದ್ದಾರೆ.
ಯಾಕೆ ಕಾರಣ ಏನು ಅಂತ ವಿಶೇಷತೆ ಏನಿದೆ?
ಕಾರಣ ಏನ್ಕಂದ್ರೆ ಮಹೇಶಣ್ಣ ಒಳಗಾಕ್ಬೇಕು, ಮಹೇಶಣ್ಣನ ಒಳಗಾಕ್ಬೇಕು ಅಷ್ಟೇ.
ಅಲ್ಲಿಗ ಸ್ಪೆಷಲ್ ಪಿಪಿಯನ್ನು ಕರೆಸುವಂತ ಅಗತ್ಯ ಏನಿತ್ತು?
ಅಲ್ಲ, ಬೇರೆ ಕಡೆಯಿಂದ ಸ್ಪೆಷಲ್ ಸೀನಿಯರ್ ಕೌನ್ಸಿಲ್ ಅನ್ನು ಕರ್ಸಿದ್ದಾರೆ. ಉದ್ದೇಶ ಏನ್ ಕೇಳಿದ್ರೆ
ಈ ಸಾಮಾನ್ಯ ಕೇಸಿಗೆ ಆಗಬೇಕು ಒಂದು ಕರೆಸುವಂತ ಅಗತ್ಯ
ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಕರ್ಸಿದ್ದಾರೆ, ಆದ್ರೂ ಕೂಡ ಕರ್ಸಿದ್ದಾರೆ. ಇದೇನಿಲ್ಲ, ಸೆಕ್ಷನ್ ಇರುವಂತದ್ದು ನಾರ್ಮಲ್. ಇದೇ ತರ ಸಮೀರ್ನಿಗೆ ಕೇಸ್ ಆಗಿದೆ, ಅವನಿಗೆ ಬೇಲ್ ಸಿಕ್ಕಿದೆ.
ಏನ್
ಆದ್ರೆ ಇದು
3 ವರ್ಷದ್ದು ಜೈಲ್ ಟರ್ಮ್ ಇದೆ, 3 ವರ್ಷಕ್ಕಿದೆ. ಆದ್ರೆ 3 ವರ್ಷ ಅಂತ ಹೇಳಿದ್ರು, ನಾವು ಎಷ್ಟು ಕನ್ವಿನ್ಸ್ ಮಾಡಿದ್ದೇವೆ. ಜನರ ಭಾವನೆ ಇದ್ರಲ್ಲಿದೆ. ಅವ್ರು ಹೋರಾಟ ನಡೆಸಿದ್ದು ಹೆಣ್ಣು ಮಕ್ಕಳ ನ್ಯಾಯಕ್ಕೋಸ್ಕರ ಹೇಳಿ. ಆದ್ರೆ 2 ದಿನ ಟೈಮ್ ಕೊಟ್ಟಿದ್ದಾರೆ.
ಕೋರ್ಟ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅರ್ಥನೇ ಇಲ್ಲ.
ನಾಳೆ ಅಡ್ವಾನ್ಸ್ಮೆಂಟ್ ಕೊಟ್ಟು ತಗೊಂಡು ಆಮೇಲೆ
ಕೋರ್ಟ್ ಅಲ್ಲ, ಒಂದು ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡಿದಂತ ಒಬ್ಬ ವ್ಯಕ್ತಿನ ಈ ರೀತಿಯಾಗಿ ಜೈಲಿಗೆ ಕಳಿಸುವಂತ ಪ್ಲಾನ್ ಮಾಡಿದಾರೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಇದಕ್ಕೆ?
ಅದು ಶಿಕ್ಷೆ ಇರೋದು up to 3 years, maximum 3 years. 7 years ಗಿಂತ ಮೊದಲು ಯಾವುದೇ ಇದ್ರೆ ಅವರು ಕಸ್ಟಡಿ ಕೊಡೋದಿರುವುದಿಲ್ಲ. ಅಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಕಸ್ಟಡಿ, ಯಾವ ಕಾರಣ ಕೊಟ್ಟಿದ್ದಾರೆ ಅದು ಗೊತ್ತಿಲ್ಲ.
ಅದು ಮೇಡಮ್ ಫೈಟ್ ಇಲ್ವಾ?
ನಾವು
ಫೈಟ್ ಮಾಡ್ಲಿಕ್ಕೆ ಆಗುದಿಲ್ವಾ ಅದ್ರ ಬಗ್ಗೆ?
ಈಗ
ಫೈಟ್ ಕಡೆಗೆ
ಅದು
ಈಗ
ಮಾಡ್ತೀವಿ ಬಿಡಿ, ಕಡೆ ಮಾಡ್ತೇವೆ, ಕಡೆ ಆಗ್ತದೆ.
ಇಲ್ಲ, ಈಗ
ಅಧಿವೇಶನದಲ್ಲಿ ಎಡಿಟೆಡ್ ವಿಡಿಯೋ ಬಗ್ಗೆ ಸುಳ್ಳು ಚರ್ಚೆ ಆಗ್ತದೆ, ಸಾಕಷ್ಟು ಇದಾಗ್ತದೆ.
ಎಲ್ಲ ಹೋರಾಟಗಾರರ ಬಗ್ಗೆ ಏನೆಲ್ಲ ಬರೀತಾರೆ ಅವರು, ಏನೆಲ್ಲ ಬರೀತಾರೆ.
ಏನೇನೆಲ್ಲ ಮಾತಾಡ್ತಾರೆ ಅದ್ರ ಬಗ್ಗೆ ಯಾವ್ದು ಕಾನೂನಿಲ್ಲ ಕೊಟ್ಟರು ಕೂಡ.
ಒಂದರ ಪೊಲೀಸ್ನವರು ಅರೆಸ್ಟ್ ಮಾಡಿದುಂಟ ನಮ್ಮ ಸ್ಟೇಟ್ ಅಲ್ಲಿ.
ಅದು ಸುಪ್ರೀಂ ಕೋರ್ಟ್ ಅದ್ರ ಬಗ್ಗೆ.
ಹೆಣ್ಣು ಮಕ್ಕಳ ಬಗ್ಗೆ ಎಷ್ಟು ನೀಚದಲ್ಲಿ ಕೆಳಮಟ್ಟದ ಭಾಷೆಗಳ ಪ್ರಯೋಗ ಆಗ್ತದೆ. ಪಬ್ಲಿಕ್ ಟಿವಿ ಅವ್ನು ಕುತ್ಕೊಂಡು ಯಾವ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ. ಸರಿ, ಇವನು ಪವರ್ ಟಿವಿ ಅವ, ಪವರ್ ಟಿವಿ ಅವ. ಯಾಕೆ ಅಲ್ಲಿ ಕಾನೂನು ಇಲ್ವಾ? ಕಾನೂನು ಬರೋದು ಹೆಣ್ಣು ಮಕ್ಕಳ ಪರವಾಗಿ ನ್ಯಾಯ ಕೇಳಲಿಕ್ಕೆ ಅಂತ ಹೋರಾಟ ಮಾಡುವ ಮಹೇಶ್ ಶೆಟ್ಟರಿಗೆ ಮಾತ್ರ ಕಾನೂನು.
ಆದ್ರೆ ನಮಗೊಂದು ಕಾನೂನು ಅಂತ.
ಅಂದ್ರೆ ಸೌಜನ್ಯನ ಅಮ್ಮನಿಗೆ ಬೈಲಿಲ್ವಾ ಅವರು?
ಹಾಗಾದ್ರೆ ಬಡವರು ಯಾವತ್ತು
ಸೌಜನ್ಯನ ಅಮ್ಮನಿಗೆ ಬೈಲಿಲ್ವಾ?
ಅಲ್ಲ, ಇಲ್ಲಿ ಥಿಂಕಿಂಗ್ ಮಾಡ್ಬೇಕು.
ಅದಾಗಿದೆ, ಕೇಸ್ ಆಗಿದೆಯಾ?
ಇದೇ ಕೋರ್ಟ್ ಅಲ್ಲಿ ನಮ್ಮ ಪ್ರಶ್ನೆ ಇದೆ ಅಷ್ಟೇ. ಇದೇ ಕೋರ್ಟ್ ಅಲ್ಲಿ ಒಂದೇ ದಿನದಲ್ಲಿ ಇಂಟ್ರಿಮ್ ಬೇಲ್ ಕೊಟ್ಟಂತ ಉದಾಹರಣೆ ಇದೇ ಕೋರ್ಟ್ ಅಲ್ಲಿ ಇದೆ. ಹಾಗಾದ್ರೆ ಮಹೇಶ್ ಶೆಟ್ರಿಗೊಂದು ಬೇರೆನಾ?
ಅಷ್ಟೇ ಅಲ್ಲ,
ಮಹೇಶ್ ಶೆಟ್ರಿಗೊಂದು ಬೇರೆನಾ ಕೇಳುವಂತದ್ದು
ಡಾಕ್ಟರ್ BP
ಅಲ್ಲ, ಗೊತ್ತಾಗ್ತಾ ಇದೆ, ಇಲ್ಲಿ ಗೊತ್ತಾಗ್ತಾ ಇದೆ.
ಡಾಕ್ಟರ್ ಕ್ಲಿಯರ್ ಆಗಿ ನಮ್ಗೆ ಈಗ ಮೆಡಿಕಲ್ ಚೆಕಪ್ ಹೋಗಿದ್ದಾರೆ ಮಹೇಶ್ ಶೆಟ್ರು, ಪೊಲೀಸ್ ಕರ್ಕೊಂಡು ಹೋಗಿದ್ದಾರೆ. BP high ಇದೆ ಅಂತ ಹೇಳಿದ್ದಾರೆ, 190 ಏನ ಇದೆ ಹೇಳಿ. ಅವ್ರಿಗೆ ಅಲ್ಲಿ ಟೆಂಡರ್ ಕೋಕೋನಟ್ ಎಲ್ಲ ಕೊಟ್ಟು ಅವರು ನಾರ್ಮಲ್ ಮಾಡ್ಕೊಂಡು ಬಂದದ್ದು.
ಇಲ್ಲ ಇಲ್ಲ.
He needs treatment ಅಂತ ಡಾಕ್ಟರ್ ಬರೆದು ಕೊಡ್ತಾರೆ, ಒಂದು ಗವರ್ಮೆಂಟ್ ಡಾಕ್ಟರ್ ಬರೆದು ಕೊಟ್ಟಿದ್ದಾರೆ. ಆ ಗ್ರೌಂಡ್ ಮೇಲೆ ಮೆಮೊ ಹಾಕಿದ್ರು, ಅದನ್ನು ರಿಜೆಕ್ಟ್ ಮಾಡಿದ್ದಾರೆ.
ಅದನ್ನು ಕೂಡ ಇದ್ ಮಾಡುದಿಲ್ಲ, ಅದನ್ನು ಕೊಡೋದಿಲ್ಲ. ಅಂದ್ರೆ ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಂದ್ರೆ ಪ್ರಶ್ನೆ ಮಾಡ್ತೀವಿ, ನ್ಯಾಯಾಲಯನೂ ಪ್ರಶ್ನೆ ಮಾಡ್ತೀವಿ.
ನ್ಯಾಯಾಲಯವನ್ನು ಪ್ರಶ್ನೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ ನ್ಯಾಯಾಲಯದ ನಮ್ಮ ಸಂವಿಧಾನ.
ಇದೆ, ಯಾರು ಯಾಕಿಲ್ಲ, ಯಾರಿಗಿದೆ? ನೀವು ಬೇರೆದು ಕೊಟ್ಟ ಮೇಲೆ ನಮ್ಗೂ ಕೊಡಲು ಕೇಳಲಿಕ್ಕೆ ಅಧಿಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ.
ನೋಡಿ, ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನ್ಯಾಯಾಲಯನ ಪ್ರಶ್ನೆ ನೀವು ಮೇಲ್ ಕೋರ್ಟ್ನಲ್ಲಿ ಕೇಳ್ಬೋದು.
ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ, ಎಲ್ಲಿ ಕೇಳಬೇಕು ಅಲ್ಲಿ ಕೇಳ್ತೀವಿ. ಮೇಲ್ಕೋರ್ಟ್ ಅಲ್ಲಿ ಇದೆ, ಯಾಕೆ ಕೊಡ್ಲಿಕ್ಕೆ ಇವ್ರಿಗೆ ಆಗುದಿಲ್ಲ ಅನ್ನೋ ರೀಸನ್ ಅನ್ನ ಮೇಲ್ಕೋರ್ಟಿಗೆ ಕೊಡ್ಲಿ, ಯಾಕೆ ಇದ್ ಮಾಡುದಿಲ್ಲ? ಹಾಗಾದ್ರೆ ನ್ಯಾಯ ಬೇರೆಯವರಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯನ? ಹಿಂದೆ ನೀವು ಕೊಡ್ಲಿಲ್ವಾ? ಕೊಟ್ಟಿದ್ದೀರಲ್ಲ. ಅಂತ ಕೇಸುಗಳಿಗೆ ನೀವು ಕೊಡ್ಲಿಲ್ವಾ? ಕೊಟ್ಟಿದ್ದೀರಿ. ಯಾಕೆ ಈಗ ಕೊಡ್ಲಿಕ್ಕೆ ಆಗುದಿಲ್ಲ? ನಮ್ಮ ಪ್ರಶ್ನೆ ಅಷ್ಟೇ. ಹಾಗಾದ್ರೆ ಮೆಡಿಕಲ್ ರೀಸನ್ ನಾವು ಕೊಟ್ಟಿದ್ದಲ್ಲ, ಮೆಡಿಕಲ್ ರೀಸನ್ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ BP ಇದಿದೆ, ಪ್ರಾಬ್ಲಮ್ ಇದೆ ಅನ್ನೋದು ಮೆಡಿಕಲ್ ರೀಸನ್ ಕೊಟ್ಟಿದ್ದಾರೆ.
ಹಾಗಾದ್ರೆ ಅವರ ಜೀವಕ್ಕೆ ಏನಾದ್ರು ಆದ್ರೆ ಅದಕ್ಕೆ ಕಾರಣ ಯಾರು?
ಆದ್ರೆ ಅದಕ್ಕೆ ಇಲಾಖೆ ಮತ್ತು ಸರ್ಕಾರ,
ಅದನ್ನು ನಾವು ಹೇಳಿದ್ದೇವೆ. ವಾಪಸ್ ಆದ್ರೆ ಯಾರ್
ಸರ್ಕಾರ.
ಇಲಾಖೆ ಮತ್ತು ಸರ್ಕಾರ
ಕಾರಣ ಇದಕ್ಕೆ ಅಂತಾನು ಕೇಳಿದ್ದೇವೆ ನಾವು, ಅದನ್ನು ಹೇಳಿದ್ದೇವೆ. ಅಟ್ ಲೀಸ್ಟ್ ಹಾಸ್ಪಿಟಲ್ ಕೊಡಿ ನಮ್ಗೆ, ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡಿ.
ಕೇಳಿದಾರಲ್ಲ,
ಅದು ಗವರ್ಮೆಂಟ್ ಡಾಕ್ಟರ್ಸ್ ಬರ್ದಿದ್ದಾರೆ ಫಾರ್ the treatment ಅಂತ ಬರ್ದ ಮೇಲೆ ಕೂಡ ನಮ್ಗೆ ಕೊಡೋದಿಲ್ಲ ಅಂದ್ರೆ
ಬರ್ದಿದ್ದವರನ್ನು ಕೂಡ ಕೊಡ್ತಾ ಇಲ್ಲ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಉದ್ದೇಶ ಇದೆ, ಅವ್ರನ್ನ ಜೈಲಿಗೆ ಕಳ್ಸ್ಬೇಕನ್ನುವಂಥದ್ದು.
ಈಗ ನಿಮ್ಮ ಲೀಗಲ್ ಟೀಮ್ ಏನ್ ಹೇಳ್ತಾ ಇದೆ ಇದಕ್ಕೆ ಸಂಬಂಧಪಟ್ಟ ಲೀಗಲ್ ಟೀಮ್ ಏನ್ ಹೇಳ್ತಾ ಇದೆ ಮುಂದಿನ ದಾರಿ
ಅದಕ್ಕೆ ಮಾಡ್ತಾರೆ, ಮುಂದಿನ ಕಾನೂನು ಕ್ರಮ ಏನ್ ಮಾಡ್ಬೇಕು ಮಾಡ್ತಾರೆ.
ನಾಳೆ ನಾವು ಅಡ್ವಾನ್ಸ್ ಹಾಕ್ತೇವೆ, ಅಬ್ಜೆಕ್ಷನ್ ಹಾಕ್ತಾರೆ, ಪುನಃ
ನಾಳೆ ಅದಕ್ಕೆ ಅಡ್ವಾನ್ಸ್ ಹಾಕಿ ಅದಕ್ಕೆ ಏನಂತೇಳಿ ಮಾಡ್ತಾರೆ.
ಇದೇ ನ್ಯಾಯಾಲಯದಲ್ಲಿ ಹಾಕ್ತೀರಾ, ಉಡುಪಿ ಕೋರ್ಟಲ್ಲಿ ಹಾಕ್ತೀರಾ?
ಹಿಯರಿಂಗ್ ಮಾಡ್ತೇವೆ.
ಇದೇ ನ್ಯಾಯಾಲಯದಲ್ಲಿ ಹಾಕ್ತಾರೆ,
ಇಲ್ಲೇ ಬರ್ತದೆ, ಇಲ್ಲೇ ಬರ್ತದೆ. ಇಲ್ಲಿ ಅವ್ರು ಪುನಃ ರಿಜೆಕ್ಟ್ ಮಾಡಿದ್ರೆ ಹೈಯರ್ ಕೋರ್ಟ್ಸಿಗೆ ಹೋಗ್ಬೇಕಾಗ್ತದೆ. ನಾವು ನಾಳೆ ಹಾಕ್ತೇವೆ.
ಇದೇ ನ್ಯಾಯಾಲಯದಲ್ಲಿ ಹಾಕಿ ಮುಂದಿನ ಕಾನೂನು ಕ್ರಮ ತಗೊಳ್ತಾರೆ. ನೋಡು ಇನ್ನೇನು ಏನಾಗುತ್ತಂತ ಮುಂದಿನ ದಿನದಲ್ಲಿ ನೋಡುವ. ನಮ್ಮ ಪ್ರಶ್ನೆ ಅಷ್ಟೇ, ಇಷ್ಟು ಕೊಟ್ಟಿದ್ದಕ್ಕೆ ಇದು ಕೊಡ್ಲಿಲ್ಲಲ್ಲ, ಎಲ್ರಿಗೂ ಕೊಟ್ಟಿದೆ.
ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಸು ಕೊಟ್ಟಾಗಿದೆ, ಹೈಕೋರ್ಟ್ ಜಜ್ಮೆಂಟ್ಸ್ ಅನ್ನು ಕೊಟ್ಟಿದ್ದೇವೆ. ನಾವು ಇನ್ನು ಮುಂದೆ ಅದನ್ನೇ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ತಕೊಂಡೆ ನಾವು ಮುಂದುವರಿಸ್ತೇವೆ.
ಈಗ ಸಮೀರ್ಗೆ ಅಲ್ಲಿ ಬೇಲ್ ಆಗಿದೆ, ಅಲ್ಲಿ ಹಾಕಿದಂತ ಸೆಕ್ಷನ್ಗಳು ಯಾವುದು, ಇಲ್ಲಿ ಹಾಕಿದ ಸೆಕ್ಷನ್ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗಮನ?
ಒಂದೊಂದು ಸೆಕ್ಷನ್ ಹೆಚ್ಚು ಕಡಿಮೆ ಇದೆ,
ಇಲ್ಲಿ ಹಾಕಿದ್ದು 195, 352 ಮತ್ತು 353 ಸೆಕ್ಷನ್ 2, ಸಬ್ ಸೆಕ್ಷನ್
3 ಸೆಕ್ಷನ್ ಇದೆ.
ಅವ್ರಿಗೆ ಸಮೀರ್ಗೆ ಹಾಕಿದ್ದು
2.
ಅದು ಹಾಕಿದ್ದು ಎರಡು ಸೆಕ್ಷನ್ ಇದೆ.
ಇಲ್ಲ.
353/1B ಇದೆ, 1B ಇದೆ.
ಇವ್ರ ಪ್ರಕಾರ ಯಾವುದೇ ಹೋರಾಟಗಾರರ ಮೇಲೆ ಇವತ್ತಿನ ತನಕ ಅವ್ರು ಹಾಕಿದಂತ ಎಲ್ಲಾ ಕೇಸಸ್ ಒಂದೇ ತರ, 191, 352, 353. ಅಂದ್ರೆ ಶಾಂತಿ ಭಂಗ ಮಾಡ್ತಾ ಇರೋದು ನಾವೇ.
ಇದೆ
ಎಲ್ಲ ಶಾಂತಿ ಭಂಗ ಇದೆ. ಇವತ್ತಿನ ತನಕ ಇಷ್ಟೊಂದು ಹೋರಾಟದಲ್ಲಿ ಒಂದೇ ಒಂದು ಕಡೆ ಎಲ್ಲೂ ಕಂಪ್ಲೇಂಟ್ ಆಗ್ಲಿಲ್ಲ ಸೌಜನ್ಯ ಪರ ಹೋರಾಟದಲ್ಲಿ. ಆದ್ರೂ ಶಾಂತಿ ಭಂಗ ಅಂತ ಕೇಸ್ ಇರೋದು ಸೌಜನ್ಯ ಹೋರಾಟಗಾರರ ಮೇಲೆ. ಅಲ್ಲೆಲ್ಲ ನಮ್ಮ ಯೂಟ್ಯೂಬರ್ಸ್ ಹೊಡೆದ್ರು, ಅವಾಗ ಶಾಂತಿ ಭಂಗ ಆಗ್ಲಿಲ್ಲ. ಇವತ್ತು ಕರ್ಕೊಂಡ್ ಬರ್ಬೇಕಾದ್ರೆ, ಮಹೇಶನ ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಧಿಕ್ಕಾರ ಆಗ್ತಾ ಇದ್ದಾರೆ ಬ್ರಹ್ಮಾವರದಲ್ಲಿ. ಇಲ್ಲಿ ಆಗ ಶಾಂತಿ ಭಂಗ ಆಗುದಿಲ್ಲ ಇವರಿಗೆ.
ಅಲ್ಲಿ ಶಾಂತಿ ಭಂಗ ಆಗ್ಲಿ.
ಪ್ರತಿ ಒಂದಕ್ಕೆ ಸೌಜನ್ಯ ಪರ ಹೋರಾಟಗಾರರು ಮಾತ್ರ. ಹಾಗಾದ್ರೆ ಬಡವ್ರ ನ್ಯಾಯ ಕೇಳಲಿಕ್ಕೆ ಇಲ್ವಾ ಇನ್ನು ಮುಂದೆ?
ಪೊಲೀಸ್ ಇಲಾಖೆ ಕೂಡ ಇದ್ರಲ್ಲಿ ಶಾಮೀಲ್ ಇದೆ, ಪೊಲೀಸ್ ಇಲಾಖೆ ಕೂಡ ಇದ್ರಲ್ಲಿ ಶಾಮೀಲ್ ಇದೆ.
ಯಾಕೆ
ಯಾವ ಯಾವ ಕಾರಣಕ್ಕೆ ಹೇಳ್ತಾ ಇದ್ದಾರೆ ನೀವು ಅದನ್ನು?
ಯಾಕೆ ನೀವು ಬೇಲ್ ಕೊಡ್ಬಾರ್ದು ಅಂತ ಯಾವ ಕಾರಣಕ್ಕೆ ಹಾಕಿದ್ರಿ? ಹಾಗಾದ್ರೆ ನೀವು ಬೇರೆ ಮೊನ್ನೆ ಧರ್ಮಸ್ಥಳದಲ್ಲಿ ಆದಂತ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದಿರಿ?
ಅಲ್ಲ, ಪೊಲೀಸ್ ಇಲಾಖೆ
ಧರ್ಮಸ್ಥಳದಲ್ಲಿ ಆದಂತ ಪ್ರಕರಣದಲ್ಲಿ 3-4 ಜನನ ಅರೆಸ್ಟ್ ಮಾಡಿದಿರಿ, ಎಷ್ಟು ಜನನ ಅರೆಸ್ಟ್ ಮಾಡಿದಿರಿ?
ಈಗ ಪೊಲೀಸ್ ಇಲಾಖೆ ಮೇಲ್ಪಟ್ಟವರು ಸರ್ಕಾರ, ಸರ್ಕಾರ ಶಾಮಿಲ್ ಇದೆ
ಅಲ್ಲ, ಪೊಲೀಸ್ ಇಲಾಖೆಗೆ ಇಂಥ ಇದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ವಾ? ಅಷ್ಟಷ್ಟು ಸೆಕ್ಷನ್ ಹಾಕಿದ್ದೀರಲ್ಲ, ಯಾವ ಕಾರಣಕ್ಕೆ ಹಾಕಿದ್ದೀರಿ? ಕಾನೂನು ನಿಮ್ಗೆ ಗೊತ್ತಿಲ್ವಾ?
ಶಾಂತಿ ಭಂಗ?
ಇಲ್ಲಿ ಇದರ ಹಿಂದೆ
53 ಅಡಿಯಲ್ಲಿ ನೀವು 55 ಅಡಿಯಲ್ಲಿ ನೀವು ಎನ್ಕ್ವೈರಿ ಕರೆದಿದೆ.
ಅಲ್ಲ, ಬೇರೆ ದಿನ ಬಿಡಿ, ಇವತ್ತೇ ಬೆಳಿಗ್ಗೆಯಿಂದ ಸಾವಿರಾರು ಜನ ಇಲ್ಲಿದ್ದಾರೆ. ಜನರಿಗೆ ತೋರಿಸಿ ಎಷ್ಟ್ ಜನ ಇದ್ದಾರೆ ಬಂದಿದ್ದಾರೆ ಮಹೇಶ ನನ್ಗೋಸ್ಕರ ಅಂತ ತೋರಿಸಿ. ಯಾವ್ದಾದ್ರು ಪೊಲಿಟಿಕಲ್ ಪ್ರೆಷರ್ ಮೇಲೆ ಅವ್ರು ಮಾಡ್ತಾ ಇದಾರೆ ಅದೇ ಆ ಪೊಲಿಟಿಕಲ್ ಲೀಡರ್ಸ್ ಹತ್ರ ನಾನು ಕೇಳ್ತೇನೆ, ಒಂದು 10 ಜನ ಅವ್ರು ಒಟ್ಟು ಮಾಡಿ ತರ್ಲಿ, ಪಕ್ಷ ಬಿಟ್ಟು 10 ಜನ ತರ್ಲಿ. ಇವತ್ತು ಮಹೇಶ್ ನನಗೆ ಇಷ್ಟು ಜನ ಬಂದಿದ್ದೇವಲ್ಲ ನಾವು. ಇವರು ಬಿಜೆಪಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಧರ್ಮವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲಿ ಧರ್ಮ ಬಂತು? ಅಲ್ಲಿ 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 ನಡೀತಾ ಇರುವುದು
ಅಂಕಲಿಗೆ ಏನೇ ಗೊತ್ತುಂಟ ಮೂಲು ಈತ ಜನ ಸೇರೋರು ಬಂದು
ಆಯ್ತಾಯ್ತು.
ಎಲ್ಲ ಹಿಂದೂಗಳ ಮೇಲೆ ದೌರ್ಜನ್ಯ.
ಸರ್, ಇಷ್ಟು ಜನ ಬರ್ತಾರಂತ ಗೊತ್ತಿರ್ಲಿಲ್ಲ ನಮ್ಗೆ ಬ್ರಹ್ಮಾವರದಲ್ಲಿ.
2 ದಿನ ಕೊಟ್ಟಿದ್ದಾರೆ, 23 ತನಕ ಕಸ್ಟಡಿ ಕೊಟ್ಟಿದ್ದಾರೆ.
ಇದು ಇದು
ನಾಳೆ ನಾವು ಅಡ್ವಾನ್ಸ್ಮೆಂಟ್ ಮಾಡ್ತೀವಿ.
ಈ ಒಂದು ಇದರಿಂದ ಯಾರಾದ್ರೂ ವ್ಯಕ್ತಿಯ ಹುನ್ನಾರ ಇದೆ, ಯಾವ್ದು ಸಂಸ್ಥೆಯ ಹುನ್ನಾರ ಇದೆ ಅಂತ ಅನಿಸ್ತಾ ಇದೆಯಾ?
ಪಕ್ಷದ ಒಂದು ನಮ್ಮ ಹಿಂದೂ ಪಕ್ಷ ಅಂತ ನಾವು ಕೇಳೋದು ಅವರದ್ದು ಒಬ್ಬರದ್ದು ಇದೆ ಅಂತ ಬಂದಿದೆ ಹೇಳ್ತಾರೆ.
ಪಕ್ಷ ಸಂಸ್ಥೆ ಎಲ್ಲರೂ ಇದ್ದಾರೆ, ಎಲ್ಲ ಒಟ್ಟು ಸೇರಿ ಇಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ.
ನಾವು ಎಲ್ಲಿಗೆಲ್ಲ ಹೋಗಿದ್ದೇವೋ ಅದೇ ನಮ್ಗೆ ಕೇಳಿಸ್ಕೊಂಡು ಬರ್ತಾ ಇದೆ.
ನೋಡುವ ಮುಂದಿನ ನಮ್ಗೇನಿದೇನು ಹೊಸ್ತಲ್ಲ, ಮುಂದಿನ ದಿನದಲ್ಲಿ ಏನ್ ಮಾಡ್ಬೇಕು ಮಾಡ್ತೀವಿ ಅಷ್ಟೇ.
ಮತ್ತೆ ಇಲ್ಲಿ ಬ್ರಹ್ಮಾವರದಲ್ಲಿ ನಾವು ಇಷ್ಟು ಜನ ಬರ್ತೇವೆ ಅಂತ ನಮ್ಗೆ ಏನು ಕನ್ಫರ್ಮ್ ಇರ್ಲಿಲ್ಲ ಸರ್. ಇನ್ನು ಮುಂದೆ ಅದ್ರ ಬಗ್ಗೆ ಆಗುದಾದ್ರೆ ನಾವು ಫುಲ್ ಬ್ರಹ್ಮಾವರದಲ್ಲಿ ಹೋರಾಟ ಕೊಡ್ತೇವೆ. ಇದು ಬೆಸ್ಟ್ ಟೈಮ್.